ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. shravani subramhanya ಧಾರಾವಾಹಿಯ ನಾಳೆಯ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ ಸುಬ್ಬು ಮನೆಯವರೆಲ್ಲರೂ ಕೂಡ ರೆಡಿಯಾಗಿ ದೇವ್ರ ಮನೆಯಲ್ಲಿ ಪೂಜೆ ಮಾಡ್ತಾ ಇರ್ತಾರೆ. ಆಗ ಕಾಂತಮ್ಮ ಇದ್ದವರು, ಕಾರ್ತಿಕೇಯ ನಿನ್ನ ಹಣೆ ಬರದಲ್ಲಿ ಆ ದೇವರು ಗಟ್ಟಿಯಾಗಿ ಬರೆದಿದ್ದಾನೆ, ಏನು ಅಂತ ಅಂದರೆ ಯಜಮಾನ್ರಿಗೂ ಮತ್ತು ನಿನಗಿರೋ ಬಾಂಧವ್ಯ, ಶ್ರಾವಣಿ ಮೇಡಮು ಮತ್ತು ನಿನಗಿರೋ ಪ್ರೀತಿ, ಆ ಮನೆಗೂ ನಿನಗೂ ಇರೋ ಸಂಬಂಧ ಯಾವುದೇ ಕಾರಣಕ್ಕೂ ದೂರ ಆಗಲ್ಲ, ಅಷ್ಟು ಗಟ್ಟಿಯಾಗಿರುತ್ತೆ. ನೀನೇನು ತಲೆ ಕೆಡಿಸ್ಕೋಬೇಡ ಕಾರ್ತಿಕೇಯ, ಎಷ್ಟು ಕಾ ರಾಜಕಳೆ ನಿನ್ನ ಮುಖದಲ್ಲಿ ಕಾಣಿಸ್ತಾ ಇದೆ ನೋಡು ಅಂತ ನಗ್ತಾ ಇರ್ತಾರೆ. ಆಗ ಸುಬ್ಬವರು, ಕಾಂತಮ್ಮತ್ತೆ ಆ ಥರ ಏನೂ ಇಲ್ಲ, ನಾನು ಆ ಮನೆ ಸೇವಕ ಅಷ್ಟೇ ಯಾವಾಗಲೂ ಅಂತ ಹೇಳ್ತಾರೆ. ಆಗ ಸುಬ್ಬು ಭಾವ ಇದ್ದವರು, ಸುಬ್ಬು ಅದು ನಿನ್ನ ದೊಡ್ಡ ಗುಣ ಕಣೋ ಅಂತ ಹೇಳ್ತಾರೆ. ಆಗ ವಿಶಾಲ್ ಅವರು, ರೀ ನಾವು ಇಂದ್ರಮ್ಮ ಅವ್ರನ್ನ ಕರೆಯೋಣ ಅಂತ ಹೇಳ್ತಾರೆ. ಆದರೆ ಧನಲಕ್ಷ್ಮಿ ಇದ್ದವರು, ಅಮ್ಮ ಬೇಡ ಕಣಮ್ಮ, ಯಾಕೆ ಅಂತಂದರೆ ಅವರಿಗೆ ಸುಬ್ಬು ಮತ್ತು ಶ್ರೀವಲ್ಲಿಗೂ ಮದುವೆ ಫಿಕ್ಸ್ ಆಗಿತ್ತು, ಮುರಿದು ಬಿದ್ದಿರೋದಕ್ಕೆ ಅವರಿಗೆ ಬೇಜಾರು ಇದೆ ಮತ್ತು ಕೋಪನೂ ಇದೆ, ಅವರೇನಾದರೂ ಅಲ್ಲಿಗೆ ಬಂದರೆ ಸುಮ್ಮನೆ ಯಾಕೆ ಹೆಚ್ಚು ಕಮ್ಮಿ ಆಗ್ಬಿಡುತ್ತೆ, ಬೇಡ ಅಂತ ಹೇಳ್ತಾರೆ. ಆಗ ಪದ್ಮನಾಭ ಅವರು ಸರಿ ಸರಿ ಆಯಿತು, ಎಲ್ಲರೂ ಹೊರಡೋಣ, ಯಾಕಂದರೆ ಯಜಮಾನ್ರ ಮನೆಯವರು ಹೊತ್ತಿಗೆ ಅಲ್ಲಿಗೆ ಹೋಗಿದ್ರು ಹೋಗಿರ್ಬೋದು, ನಾವು ಬೇಗ ಹೊರಡಬೇಕು ಅಂತ ಹೇಳ್ತಾ ಇರ್ತಾರೆ. ಈ ಕಡೆ ವೀರು ಮನೆಯವರು ಕೂಡ ಪೂಜೆ ಮಾಡಿ ವಂದನ ಅವರು ಮಂಗಳಾರತಿನ ಕೊಡ್ತಾ ಇರ್ತಾರೆ. ಆಗ ವೀರು ಅವರು ವಂದನ ಅತ್ತೆಯವರು ಆರಾಮಿದ್ದಾರಾ ಅಥವಾ ಡಾಕ್ಟರ್ನ ಕಳಿಸ್ಲಾ ಅಂತ ಕೇಳ್ತಾರೆ. ಆಗ ವಂದನ ಅವರು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ರೆ ಸಾಕು, ಆರಾಮಾಗ್ತೀನಿ ಅಂತ ಹೇಳ್ತಾ ಇದ್ರು ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಅಜ್ಜಿಯವರು ಕೂಡ ಬರ್ತಾರೆ. ನಾನು ಈ ದಿನನ ನೋಡೋದಿಕ್ಕೆ ಕಣ್ ತುಂಬಿಕೊಂಡು ಈ ಜೀವನ ಗಟ್ಟಿಯಾಗಿ ಇಟ್ಕೊಂಡಿದ್ದೀನಿ, ಆ ದೇವ್ರ ಕೃಪೆ ನನ್ನ ಶ್ರಾವಣಿ ಮೇಲಿದೆ ಅಂತ ಹೇಳ್ತಾ ತುಂಬಾನೇ ಖುಷಿ ಪಡ್ತಿರ್ತಾರೆ. ಆಗ ಪಿಂಕಿ, ಸರಿ ಆಗಿದ್ಮೇಲೆ ನಾವು ಹೊರಡೋಣ, ಇನ್ನು ಶ್ರಾವಣಿ ಅಕ್ಕ ಸುಬ್ಬು ಮದುವೆ ನೋಡಬೇಕು, ಇನ್ನು ಮದುವೆ ಊಟ ಮಾಡಬೇಕು, ನನಗೆ ಊಟ ನೆನಪು ಮಾಡ್ಕೊಂಡ್ರೆ ಇವಾಗಲೇ ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ, ಬನ್ನಿ ಹೋಗೋಣ ಅಂತ ಹೇಳ್ತಾರೆ. ಆಗ ಅಜ್ಜಿದವರು, ನಿನ್ನ ಮದುವೆ ಅಷ್ಟೊತ್ತಿಗೆ ನೂರು ಐಟಮ್ಸ್ ಜಾಸ್ತಿನೇ ಮಾಡಿಸ್ಬಿಡೋಣ ಅಂತ ಹೇಳಿ ನಗ್ತಾ ಎಲ್ಲರೂ ಅಲ್ಲಿಂದ ಹೊರಡ್ತಾರೆ. ಆಗ ವಿಜಯಾಂಬಿಕಾ ಶ್ರಾವಣಿಗೆ ಆಲ್ the best ಹೇಳ್ತಾರೆ. ಆಗ ಶ್ರಾವಣಿಯವರು ಶೇಕ್ ಹ್ಯಾಂಡ್ ಮಾಡ್ತಾನೆ, ಅವ್ರ ಕೈನ ಜೋರಾಗಿ ಪ್ರೆಸ್ ಮಾಡ್ಬಿಡ್ತಾರೆ. ಆಗ ವಿಜಯಾಂಬಿಕೆಗೆ ಒಂದು ಕ್ಷಣ ಭಯನೇ ಆಗ್ಬಿಡುತ್ತೆ. ಆಗ ಶ್ರಾವಣಿ ಅವರು, ನರಿ ಎಷ್ಟೇ ಕುತಂತ್ರ ಮಾಡಿದ್ರು ಕೂಡ ಸಿಂಹ ಕಾಡಿಗೆ ರಾಜನೇ, ಅದೇ ಥರ ಸುಬ್ಬುನು ಕೂಡ ಈ ಮನೆಗೆ ಅಳಿಯನೇ, ನಮ್ಮಿಬ್ರನ್ನ ದೂರ ಮಾಡೋದಕ್ಕೆ ಯಾರಿಗೂ ಸಾಧ್ಯ ಇಲ್ಲ, ಯಾಕೆ ಅಂತಂದರೆ ನನ್ನಿಂದ ದೈವಶಕ್ತಿನೇ ಇದೆ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಆದರೆ ವಿಜಯಾಂಬಿಕೆಗೆ ತುಂಬಾನೇ ಕೋಪ ಬರುತ್ತೆ. ಈ ಕಡೆ ಸುಬ್ಬು ಮನೆಯವರು ಕೂಡ ಎಲ್ಲರೂ ಹೊರಟು ಹೊರಗಡೆ ಬಂದು ನಿಂತಿರ್ತಾರೆ. ಆಗ ಪದ್ಮನಾಭ ಅವರು, ವಿಶಾಲು ದೇವರಿಗೆ ದೀಪ ಹಚ್ತೇನೆ ಅಂತ ಕೇಳ್ತಾರೆ. ಇವಾಗ ತಾನೇ ಹಚ್ಚಿ ಯಾವುದೇ ರೀತಿ ವಿಘ್ನ ಆಗದಂಗೆ ಎಲ್ಲ ಒಳ್ಳೇದಾಗ್ಲಿ ಅಂತ ನಾನು ಬೇಡ್ಕೊಂಡು ಬಂದೆ ಅಂತ ಹೇಳ್ತಿರ್ತಾರೆ. ಅಷ್ಟೊತ್ತಿಗೆ ಶ್ರೀವಲ್ಲಿ ಬಂದ್ಬಿಡ್ತಾರೆ. ಶ್ರೀವಲ್ಲಿನ ನೋಡಿ ಫುಲ್ ಎಲ್ಲರೂ ಶಾಕ್ ಆಗ್ತಾರೆ. ಆಗ ವಿಶಾಲ್ ಅವರು, ಶ್ರೀವಲ್ಲಿ ಏನಮ್ಮ ನಿಮ್ಮಮ್ಮನೂ ಕೂಡ ಬರ್ತಾ ಇದ್ದಾರಾ ಅಂತ ಕೇಳ್ತಾರೆ. ಆಗ ಶ್ರೀವಲ್ಲಿ, ಇಲ್ಲ ಅಮ್ಮನೂ ಬರ್ತಾ ಇಲ್ಲ, ನಾನು ಕೂಡ ಬರ್ತಾ ಇಲ್ಲ, ಅಮ್ಮ ಅಲ್ಲಿಗೆ ಬಂದು ಮದ್ವೆನ ನೋಡಿ ಬೇಜಾರಾಗೋದು ಯಾಕೆ, ಅದಕ್ಕೆ ನಾವೇನು ಬರ್ತಾ ಇಲ್ಲ ಅಂತ ಹೇಳ್ತಾರೆ. ಆಗ ಪದ್ಮನಾಭ ಅವರು, ನೋಡಮ್ಮ ಶ್ರೀವಲ್ಲಿ, ಯಾರ್ಯಾರ ಹಣೆ ಬರದಲ್ಲಿ ಯಾರ್ಯಾರು ಬರ್ದಿರ್ತಾರೋ, ನಾನು ಅವತ್ತೇ ಹೇಳಿದ್ನಲ್ಲಮ್ಮ ನೀನು ಬೇಜಾರು ಮಾಡ್ಕೋಬೇಡ ಅಂತ ಹೇಳ್ತಾರೆ. ಆಗ ವಿಶಾಲು ಕೂಡ ಹೌದಮ್ಮ ಶ್ರೀವಲ್ಲಿ, ಶ್ರಾವಣಿ ಅಮ್ಮವರು ಮತ್ತು ಸುಬ್ರಹ್ಮಣ್ಯಂಗೂ ಮದುವೆ ನಿಶ್ಚಯ ಆಗಬೇಕು ಅಂತ ದೇವರೇ ಕೂಡ ಬರೆದಿರ್ತಾರೆ. ಅದಕ್ಕೆ ನೀನು ಬೇಜಾರಾಗಬೇಡ, ಸುಬ್ಬುಗಿಂತ ಒಳ್ಳೆ ಹುಡುಗ ಸಿಗ್ತಾನೆ ಅಂತ ಹೇಳಕ್ ಹೋಗ್ತಾರೆ. ಅಷ್ಟೊತ್ತಿಗೆ ಶ್ರೀವಲ್ಲಿ, ಬೇಡ ಆಂಟಿ, ನೀವು ಆ ಥರ ಆಶೀರ್ವಾದ ಮಾಡಿಬಿಡಿ, ನಾನು ಯಾವಾಗ ಹೇಳ್ದೆ ನಿಮಗೆ ಬೇಜಾರಾಗಿದೆ ಅಂತ? ನಾನು ಖಂಡಿತವಾಗ್ಲೂ ಬೇಜಾರಾಗಿಲ್ಲ. ನಾನು ಈ ಮದುವೆಗೆ ನೀವೆಲ್ಲರೂ ಖುಷಿ ಖುಷಿಯಾಗಿ ಹೋಗ್ತಾ ಇದ್ದೀರಲ್ವ, ಖುಷಿ ಖುಷಿಯಾಗಿ ಕಳಿಸ್ಕೊಡೋಣ ಅಂತ ಬಂದೆ ಅಂತ ಹೇಳ್ತಾರೆ. ಆಗ ಸರಿ ಆಯ್ತು ಅಂತ ಎಲ್ಲರೂ ಹೊರಡೋದಿಕ್ಕೆ ಅಂತ ಹೋದರೆ ಆಗ ಶ್ರೀವಲ್ಲಿ, ಸುಬ್ಬು ನಾನು ನಿನ್ನ ಜೊತೆ ಎರಡೇ ಎರಡು ನಿಮಿಷ ಮಾತಾಡಬೇಕು, ನೀನು ಮದುವೆ ಆಗಬೇಕು ಅಂತ ತುಂಬಾ ಕಾತುರತೆಯಿಂದ ಹೊರಟಿದೀಯಾ, ಎರಡು ನಿಮಿಷ ನಿನ್ನ ಜೊತೆ ಮಾತಾಡ್ತೀನಿ ಸುಬ್ಬು ಅಂತ ಹೇಳ್ತಾರೆ. ಈ ಕಡೆ ಶ್ರಾವಣಿ ಮನೆಯವರೆಲ್ಲರೂ ಕೂಡ ಹೊರಗಡೆ ರೆಡಿಯಾಗಿ ಕಾಯ್ತಾ ಇರ್ತಾರೆ, ವಿಜಯಾಂಬಿಕೆಗೋಸ್ಕರ ಕಾಯ್ತಾ ಇರ್ತಾರೆ. ಆಗ ವೀರು ಅವರು, ಅಕ್ಕ ಬೇಗ ಬನ್ನಿ, ಟ್ರಾಫಿಕ್ ಇರುತ್ತೆ, ಹೋಗೋದಿಕ್ಕೆ ತುಂಬಾ ಲೇಟ್ ಆಗುತ್ತೆ, ರಾಮಾಪುರ ತುಂಬಾ ಜಾಸ್ತಿ ದೂರ, ಬೇಗ ಬಾರಕ್ಕ ಅಂತ ಕರೀತಾ ಇರ್ತಾರೆ. ಆಗ ಅಜಿತ್ ಅವರು ವೀರು ಅವ್ರಿಗೆ ನಿಮಗೆ ಸಂಬಂಧಪಟ್ಟವ್ರಿಗೆಲ್ಲ ಹೇಳಿದ್ದೀನಪ್ಪ ಅಂತ ಕೇಳ್ತಾರೆ. ಆಗ ಯಾರಿಗೆ ಅಂತ ಹೇಳಿ ಹೇಳಿದ್ರೆ ಇಡೀ ರಾಜ್ಯಕ್ಕೆ ಹೇಳಬೇಕು, ಸುಮ್ಮನೆ ದೊಂಬಿ ಆಗುತ್ತೆ ಅಂತ ಹೇಳಿಲ್ಲ ಅಂತ ವೀರು ಅವರು ಹೇಳ್ತಾರೆ. ಅದು ಕರೆಕ್ಟೇನೆ, ಅಲ್ಲೆಲ್ಲ ಪೊಲೀಸು ಸೆಕ್ಯೂರಿಟಿ ಇದೆಯಾ ಅಂತ ಹೇಳ್ತಾರೆ. ಪೊಲೀಸ್ ಸೆಕ್ಯೂರಿಟಿ ಏನು ಜಾಸ್ತಿ ಏನು ಬೇಡ, ಅಲ್ಲೇನಿದಾರೋ ಅಷ್ಟೇ ಸಾಕು ಅಂತ ಹೇಳ್ತಾರೆ. ಆಗ ವಂದನ ಅವರು, ಹೌದು ಬಾವ ಅವರು ಯಾವಾಗಲೂ ಅಷ್ಟೇ ಸೆಕ್ಯೂರಿಟಿನ ತಗೊಳೋದೇ ಇಲ್ಲ ಅಂತ ಹೇಳ್ತಾರೆ. ಆಗ ಅಜಿತ್ ಅವರು, ನಮ್ಮ ಗಂಡನೂ ಅಷ್ಟೇ, ಅವರು ಸೆಕ್ಯೂರಿಟಿ ಯಾಕೆ, ಅವ್ರು ಸೇವೆ ಮಾಡೋದಕ್ಕಲ್ವ ನಾವಿರೋದು ಅಂತ ಹೇಳ್ತಾ ಇದ್ರು ಅಂತ ಹೇಳ್ತಾರೆ. ಆಗ ವೀರು ಅವರು, ಹೌದು ನಮಗೇನು ಝೀರೋ ಟ್ರಾಫಿಕ್ ಏನಕ್ಕೆ ನಾವೇ ಸಿ ಎಮ್ ಆ ಥರ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳ್ತಾರೆ. ಆಗ ಅಜಿತ್ ಅವರು, ಒಂದಿನ ಸಿ ಎಮ್ ಆಗೋ ಕಾಲನೂ ಕೂಡ ಬರುತ್ತೆ ಅಂತ ಹೇಳ್ತಾರೆ. ಈ ಕಡೆ ವಿಜಯಾಂಬಿಕಾ ಅವರು ನೋಡು ಮಾಡಿ ಎಲ್ಲ ಕೂಡ ರೆಡಿಯಾಗಿದೆ, ಬೇಟೆ ಆಗೋ ಜಾಗನೂ ಕೂಡ ರೆಡಿಯಾಗಿದೆ, ಯಾರನ್ನ ಬೇಟೆ ಆಡಬೇಕು ಅನ್ನೋದು ನಿನಗೆ ಗೊತ್ತಿದೆ ಅಲ್ವಾ, ಯಾವುದೇ ಕಾರಣಕ್ಕೂ ಶ್ರಾವಣಿ ಸುಬ್ಬು ಮದುವೆ ನಡಿಬಾರ್ದು, ಅದು ನಿಲ್ಬೇಕು. ಆಗ ವೀರು ಕಂಗಾಲಾಗಿ ನಿನ್ನ ಹತ್ರ ಬಂದು ಮದನ್ ಮದುವೆ ಆಗು ಅಂತ ಬೇಡ್ಕೋಬೇಕು, ನಿನ್ನ ಹತ್ರ ಬಂದು ನಿನ್ನಿಂದ ಯಾವುದೇ ರೀತಿ ತಪ್ಪಾಗಬಾರ್ದು, ನೀನು ಕರೆಕ್ಟಾಗಿ ಅಲ್ಲಿ ಬಿಹೇವ್ ಮಾಡಬೇಕು, ಅರ್ಥ ಆಯ್ತಾ ಮಾಡಿ ಅಂತ ಹೇಳ್ತಾ ಇರ್ತಾರೆ. ಆಗ ಮದನ್ ಅವರು, ಸರಿ ಮಾಮ್, ನನಗೆ ಎಲ್ಲನೂ ಕೂಡ ಅರ್ಥ ಆಗಿದೆ, ಸುಬ್ಬು ಜಾಗದಲ್ಲಿ ನಾನಿರಬೇಕು, ಆಗ ಮಾವ ಬಂದು ಶ್ರಾವಣಿ ಕುತ್ತಿಗೆಗೆ ತಾಳಿ ಕಟ್ಟು ಅಂತ ನನ್ನ ಹತ್ರ ಬೇಡ್ಕೋಬೇಕು, ಆ ರೀತಿ ಆಗಬೇಕು, ನನ್ನಿಂದ ಯಾವುದೇ ರೀತಿ ತಪ್ಪಾಗೋದಿಲ್ಲ, ನಾನು ಆ ರೀತಿ ನಡ್ಕೊಳ್ತೀನಿ ಅಂತ ಹೇಳ್ತಾರೆ. ಆಗ ಸರಿ ಆಯಿತು, ಮಾವ ಕಾಯ್ತಿದ್ದಾರೆ, ಬಾ ಮಾವ ಹೋಗೋಣ ಅಂತ ಹೊರಗಡೆ ಬರ್ತಾರೆ. ಆಗ ವೀರು ಅವರು, ಅಕ್ಕ ಏನಕ್ಕ ಅಲ್ಲಿಗೆ ಹೋಗೋದಕ್ಕೆ ತುಂಬಾನೇ ಲೇಟ್ ಆಗುತ್ತೆ, ನಿನಗೋಸ್ಕರನೇ ಕಾಯ್ತಾ ಇದ್ದೀವಿ ಅಂತ ಹೇಳ್ತಾರೆ. ಆಗ ವಿಜಯಾಂಬಿಕಾ, ಹೌದು ಮದನ್ನು ಮದುವೆ ಲೀಸ್ಟು ಏನೇನೆಲ್ಲ ಮಾಡ್ಕೊಂಡಿದೆ ಅಂತ ತೋರಿಸ್ತಾ ಇದೆ, ಅದೆಲ್ಲ ಕರೆಕ್ಟ್ ಇದೆಯಾ, ಅದೆಲ್ಲ ಅರೇಂಜ್ ಆಗಿದೆ ಅಂತ ನೋಡ್ತಾ ಇದೆ ಅಂತ ಹೇಳ್ತಾರೆ. ಆಗ ವೀರು ಅವರು, ಮದನ್ನು ಎಷ್ಟು ಒಳ್ಳೆ ಹುಡುಗ ಅಕ್ಕ, ಎಷ್ಟಾದ್ರು ನೀನ್ ಬೆಳೆಸಿರೋ ಹುಡುಗ ತಾನೆ, ಹಿಂದೆ ನಡೆದಿರೋದನ್ನೆಲ್ಲ ಮರೆತು ಶ್ರಾವಣಿ ಮದುವೆಗೆ ಇಷ್ಟೆಲ್ಲ ಓಡಾಡ್ತಾ ಇದ್ದಾನೆ, ತುಂಬಾ ಒಳ್ಳೆ ಹುಡುಗ ಅಕ್ಕ, ನನಗೆ ತುಂಬಾನೇ ಸಂತೋಷ ಆಗುತ್ತೆ ಅಂತ ಹೇಳ್ತಾರೆ. ಆಗ ಸಾವಿತ್ರಿನೂ ಕೂಡ ತುಂಬಾನೇ ಖುಷಿ ಪಡ್ತಿರ್ತಾಳೆ. ಸರಿ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ರಾಮಾಪುರಕ್ಕೆ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಸುಬ್ಬು ಜೊತೆ ಶ್ರೀವಲ್ಲಿ ಮಾತಾಡ್ಬೇಕು ಅಂತ ತುಂಬಾ ಫೋರ್ಸ್ ಮಾಡ್ತಿರ್ತಾರೆ. ಆಗ ಸುಬ್ಬು ಅವರು, ಶ್ರೀವಲ್ಲಿ ಮದ್ವೆ ಆದ್ಮೇಲೆ ಮಾತಾಡೋಣ, ಇವಾಗ ಬೇಡ ಅಂತ ಹೇಳ್ತಾರೆ. ಆಗ ಶ್ರೀವಲ್ಲಿ, ಇಲ್ಲ ಸುಬ್ಬು ನಾನು ಇವಾಗಲೇ ಮಾತಾಡ್ಬೇಕು, ನೀನು ಆಮೇಲೆ ನನ್ನ ಕೈಗೆ ಸಿಗ್ತೀಯ ಇಲ್ವೋ ಅಂತ ಹೇಳ್ತಾರೆ. ಆಗ ಕಾಂತಮ್ಮ ಕೂಡ, ಸುಬ್ಬು ಹೋಗಪ್ಪ ಮಾತಾಡ್ಬಾ ಅಂತ ಹೇಳ್ತಾರೆ. ಆಗ ಸರಿ ಅಂತ ಸುಬ್ಬು ಅವರು ಶ್ರೀವಲ್ಲಿ ಜೊತೆ ಮಾತಾಡೋದಕ್ಕೆ ಅಂತ ಹೋಗ್ತಾರೆ. ಆಗ ಶ್ರೀವಲ್ಲಿ, ಸುಬ್ಬು ತುಂಬಾನೇ ಖುಷಿಯಾಗಿದ್ಯಾ ಅಂತ ಅನ್ಸುತ್ತೆ, ನಿನಗೆ ಇವತ್ತು ತುಂಬಾನೇ ಖುಷಿ ಆಗ್ತಾ ಇದೆ ಅಲ್ವಾ, ನೀನು ಪ್ರೀತಿಸಿರೋ ಹುಡುಗಿನ ಮದ್ವೆ ಆಗ್ತಿದ್ಯಾ ಅಂತ ನಿನಗೆ ಖುಷಿ ಆಗ್ಲೇಬೇಕು ಬಿಡು, ಯಾಕೆ ಅಂತಂದ್ರೆ ನನಗೂ ಕೂಡ ಅವತ್ತು ತುಂಬಾನೇ ಖುಷಿಯಾಗಿತ್ತು, ನಾನು ಕೂಡ ತುಂಬಾನೇ ಖುಷಿಯಾಗಿದ್ದೆ, ಆದ್ರೆ ಅವತ್ತು ಮದ್ವೆ ನಿಂತು ಹೋಗಿ ನನಗೆ ಎಷ್ಟು ನೋವಾಯ್ತು ಗೊತ್ತಾ, ನಾನು ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಿನಗೆ ಆ ರೀತಿ ಆಗ್ಬಾರ್ದು ಅಲ್ವಾ ಸುಬ್ಬು, ಅದಕ್ಕೆ ಮದ್ವೆ ನಿಂತೋದ್ರೆ ಎಷ್ಟು ಕಷ್ಟ ಆಗುತ್ತೆ ಅಂತ ನಿನಗೆ ಆ ಕ್ಷಣ ಬಂದ್ಬಿಟ್ರೆ ಆ ಥರ ಆಗ್ಬಾರ್ದಲ್ವಾ ಸುಬ್ಬು, ಅದಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ ಅಂತ ಹೇಳ್ತಾರೆ. ಆಗ ಸುಬ್ಬು ಅವರು, ಶ್ರೀವಲ್ಲಿ ಪ್ಲೀಸ್ ಶ್ರೀವಲ್ಲಿ, ನೀನೇನಾದ್ರೂ ಆ ರೀತಿ ಮಾಡ್ತಿದ್ರೆ ದಯವಿಟ್ಟು ಶ್ರೀವಲ್ಲಿ ಮದ್ವೆನ ನಿಲ್ಲಿಸ್ಬೇಡ ಅಂತ ಹೇಳ್ತಾರೆ. ಆಗ ಶ್ರೀವಲ್ಲಿ, ಸುಬ್ಬು ನಾನು ಯಾಕೆ ಆ ರೀತಿ ಮಾಡ್ಲಿ, ಏನಾದ್ರೂ ಮದ್ವೆ ನಿಂತು ನೀನು ಒಂಟಿಯಾಗಿ ನೋವನ್ನ ಅನುಭವಿಸೋ ಥರ ಆಗ್ಬಿಟ್ರೆ ಆ ಥರ ಆಗ್ಬಾರ್ದಲ್ವಾ ಸುಬ್ಬು, ಅದಕ್ಕೆ ಎಚ್ಚರಿಸ್ತಾ ಇದ್ದೀನಿ ಅಷ್ಟೇ ಅಂತ ಹೇಳ್ತಾರೆ. ಆಗ ಅಷ್ಟೊತ್ತಿಗೆ ಪದ್ಮನಾಭ ಅವರು ಮತ್ತೆ ವಿಶಾಲ್ ಅವರು ಎಲ್ಲರೂ ಕೂಡ ಸುಬ್ಬು ಬಾರೋ ಟೈಮ್ ಆಯ್ತು ಅಂತ ಕೂಗ್ತಾ ಇರ್ತಾರೆ. ಆಗ ಶ್ರೀವಲ್ಲಿ ಕಣ್ಣಲ್ಲೇ ಆಯ್ತು ಹೋಗು ಅಂತ ನಗ್ತಾ ಇರ್ತಾರೆ. ಸುಬ್ಬುಗಂತೂ ತುಂಬಾನೇ ಭಯ ಆಗ್ತಾ ಇರ್ತಾರೆ. ಶ್ರೀವಲ್ಲಿ ಮಾತನ್ನ ಕೇಳಿ ಶ್ರೀವಲ್ಲಿ ಏನ್ ಕಿತಾಪತಿ ಮಾಡ್ತಾಳೋ, ಎಲ್ಲಿ ಮದ್ವೆನ ನಿಲ್ಲಿಸ್ತಾರೋ ಅಂತ ತುಂಬಾನೇ ನರ್ವಸ್ ಆಗ್ಬಿಡ್ತಾರೆ. ಅಲ್ಲಿಂದ ಅವರು ಕೂಡ ರಾಮಾಪುರಕ್ಕೆ ಹೊರಡ್ತಾರೆ. ಈ ಕಡೆ ವೀರೇಂದ್ರ ಅವರು ರಾಮಾಪುರಕ್ಕೆ ಬಂದೇ ಬಿಡ್ತಾರೆ. ಆಗ ಜನರು ಎಲ್ಲರೂ ಕೂಡ ವೀರೇಂದ್ರ ಸಾಹೇಬ್ರಿಗೆ ಅಂತ ಹೇಳ್ಬಿಟ್ಟು ಎಲ್ಲರೂ ಜೈಕಾರ ಆಗ್ತಾ ಇರ್ತಾರೆ. ಹೂವಿನಾರನ್ನು ಹಾಕಿ ಸನ್ಮಾನ ಕೂಡ ಮಾಡ್ತಾರೆ. ಎಲ್ರಿಗೂ ಖುಷಿ ಆಗುತ್ತೆ. ಆಗ ಜನರಿದ್ದವರು, ಸಾಹೇಬ್ರೆ ನಮಿಗಂತೂ ತುಂಬಾನೇ ಖುಷಿ ಆಗ್ತಾ ಇದೆ, ನೀವು ಎಷ್ಟು ಅದ್ದೂರಿಯಾಗಿ ಮದ್ವೆನ ಮಾಡ್ಬೋದು, ಆದ್ರೆ ಇಷ್ಟು ಸಿಂಪಲ್ ಆಗಿ ದೇವಸ್ಥಾನದಲ್ಲಿ ಮದ್ವೆ ಮಾಡ್ತಾ ಇದ್ದೀರಾ, ಅದು ನಮ್ಮೂರ್ ದೇವಸ್ಥಾನದಲ್ಲಿ, ನಮಗೆ ತುಂಬಾನೇ ಖುಷಿ ಆಗ್ತಾ ಇದೆ ಅಂತ ಹೇಳ್ತಾರೆ. ಆಗ ಅಜ್ಜಿದವರು, ಎಷ್ಟೇ ಅದ್ದೂರಿಯಾಗಿ ಮದ್ವೆ ಮಾಡೋದು ಮುಖ್ಯ ಅಲ್ಲ, ಎಷ್ಟು ಎಲ್ಲಿ ಮಾಡ್ತೀವಿ ಅನ್ನೋದು ಕೂಡ ಮುಖ್ಯ ಅಲ್ಲ, ಆ ಸಂಬಂಧಗಳು ಎಷ್ಟು ಗಟ್ಟಿಯಾಗಿರ್ತವೆ ಅನ್ನೋದು ಮುಖ್ಯ ಆಗುತ್ತೆ ಅಂತ ಹೇಳ್ತಾರೆ. ಆಗ ಅಲ್ಲಿದ್ದ ಜನದವರು, ಸಾಹೇಬ್ರೆ ನಿಮ್ ಜೊತೆ ನಾವು ಮಾತಾಡ್ಬೇಕು, ಮದ್ವೆ ಎಲ್ಲ ಮುಗಿದ್ಮೇಲೆ ನಿಮ್ ಜೊತೆ ಮಾತಾಡೋದಕ್ಕೆ ಕಾಯ್ತಾ ಇರ್ತೀವಿ ಅಂತ ಹೇಳ್ತಾರೆ. ಆಗ ಶ್ರಾವಣಿ ಅವರು, ದೇವ್ರೇ ನಾನು ಈ ದೇವಸ್ಥಾನಕ್ಕೆ ಬಂದ್ಮೇಲೆ ನನಗೆ ಅಮ್ಮನ ಪ್ರೀತಿ ಸಿಕ್ಕಿದ್ದು, ಅಮ್ಮನ ಪ್ರೀತಿ ಸಿಕ್ಕಿದೆ, ಜೊತೆಗೆ ನಾನ್ ಪ್ರೀತಿ ಮಾಡ್ತಿರೋ ಹುಡುಗನ್ನ ಕೈ ಹಿಡಿಯೋ ಜಾಗ ಕೂಡ ಆಗಿದೆ. ಈಗಿರುವಾಗ ನನಗೆ ಈ ದೇವ್ರ ಮೇಲೆ ನನ್ನ ಅಮ್ಮನ ಮೇಲೆ ನಂಬಿಕೆ ಇದೆ, ನನ್ನ ಪ್ರೀತಿ ಸಿಕ್ಕೇ ಸಿಗುತ್ತೆ ಅಂತ ಎಲ್ಲ ಒಳ್ಳೇದು ಮಾಡಪ್ಪ ಅಂತ ಬೇಡ್ಕೊಳ್ತಾ ಇರ್ತಾರೆ. ಈ ಕಡೆ ಸುಬ್ಬು ಮನೆಯವರು ಕೂಡ ಬಂದ್ಬಿಡ್ತಾರೆ. ಆಗ ಸುಬ್ಬು ಅವರು ದೇವ್ರ ಹತ್ರ ಹೋಗ್ಬಿಟ್ಟು, ದೇವ್ರೇ ನಾನು ಇದುವರೆಗೂ ಏನು ಕೇಳ್ಕೊಂಡಿಲ್ಲ, ನನಗೆ ಗೊತ್ತಿರೋ ಹಾಗೆ ನಾನು ಯಾವ ತಪ್ಪನ್ನು ಕೂಡ ಮಾಡಿಲ್ಲ ಇದುವರೆಗೂ, ನನಗೆ ಬೇಕು ಅಂತ ಅನ್ನಿಸ್ತಾ ಇರೋದು ಮೊದಲನೇದಾಗಿ ಶ್ರಾವಣಿ ಮೇಡಮ್ ಅವರು. ನನ್ನ ಜೀವನದಲ್ಲಿ ಅವ್ರ ಪ್ರೀತಿ ಬೇಕು ಅಂತ ನನಗೆ ಅನ್ನಿಸ್ತಾ ಇದೆ, ನನಗೆ ಅವ್ರ ಪ್ರೀತಿನ ಸಿಗೋ ಹಾಗೆ ಮಾಡಪ್ಪ, ನಾನು ಪ್ರೀತಿನ ಹೇಳ್ಕೊಂಡಿಲ್ಲ ಅಂದ್ರೂ ಕೂಡ ನನ್ನ ಮನಸ್ಸಲ್ಲಿ ಇರೋ ಥರನೇ ಎಲ್ಲನೂ ಕೂಡ ನಡೆಸ್ತಾ ಇದೆಯಾ, ನನಗೆ ಇದನ್ನ ಬಿಟ್ಟು ಇನ್ನೇನು ಬೇಡ ಕಣಪ್ಪ. ಶ್ರೀವಲ್ಲಿಯಿಂದ ಈ ಮದ್ವೆಗೆ ಯಾವುದೇ ರೀತಿ ತೊಂದರೆ ಆಗ್ಬಾರ್ದು, ಮದ್ವೆನಲ್ಲಿ ಯಾವುದೇ ರೀತಿ ಕಂಟಕಗಳಾಗ್ದಂಗೆ ಮದ್ವೆ ಚೆನ್ನಾಗಿ ನಡೆಯಂಗ್ ಮಾಡಪ್ಪ ಅಂತ ಬೇಡ್ಕೊಳ್ತಾರೆ. ಈ ಕಡೆ ವಿಶಾಲು ಕೂಡ ದೇವ್ರ ಹತ್ರ ಬೇಡ್ಕೊಳ್ತಾ ಇರ್ತಾರೆ. ನನ್ನ ಮಗ ಇಷ್ಟು ದಿನ ಜವಾಬ್ದಾರಿನ ಹೊತ್ಕೊಂಡಿದ್ದ, ಅವನಿಗೋಸ್ಕರ ಅವನು ಏನು ಕೂಡ ಮಾಡ್ಕೊಂಡಿಲ್ಲ. ಇವಾಗ ಶ್ರಾವಣಿ ಮೇಡಮ್ ಅವರು ಬರ್ತಾರೆ, ಈ ಮದ್ವೆ ಚೆನ್ನಾಗಾಗಿ ಶ್ರಾವಣಿ ಮೇಡಮ್ ಅವರು ಮತ್ತೆ ಸುಬ್ಬು ಚೆನ್ನಾಗಿರೋ ತರ ಮಾಡಿದ್ರೆ ವರ್ಷ ವರ್ಷ ನಿನ್ನ ಸನ್ನಿಧಾನಕ್ಕೆ ಬರ್ತೀನಿ ಅಂತ ಬೇಡ್ಕೊಳ್ತಾ ಇರ್ತಾರೆ. ಆಗ ಪದ್ಮನಾಭ ಅವರು, ಅಪ್ಪ ದೇವ್ರೆ, ನಂದಿನಿ ಅಮ್ಮವರು ಇಲ್ಲೇ ಇದ್ದಾರೆ ಅಂತ ಯಾರೂ ಕೂಡ ಗೊತ್ತಿಲ್ಲ, ಅವರು ತನ್ನ ಮಗಳು ಮದ್ವೆನ ನೋಡಿ ಕಣ್ ತುಂಬ್ಕೋಬೇಕು, ಆದ್ರೆ ಅವರು ಯಾರ ಕಣ್ಣಿಗೂ ಕಾಣಿಸ್ಕೋಬಾರ್ದು, ಆ ರೀತಿ ನೀನೇ ಕಾಪಾಡಪ್ಪ ಅಂತ ಬೇಡ್ಕೊಳ್ತಾ ಇರ್ತಾರೆ. ಈ ಕಡೆ ವಿಜಯಾಂಬಿಕಾ ಮತ್ತು ಮದನ್ ಇಬ್ರು ಕೂಡ ಮಾತಾಡ್ಕೊಳ್ತಾ ಇರ್ತಾರೆ. ಅಮ್ಮ ಈ ಮದ್ವೆ ನಿಲ್ಲುತ್ತೇನಮ್ಮ, ನನಗೆ ಯಾಕೋ ನಂಬಿಕೆ ಬರ್ತಾ ಇಲ್ಲ, ಮದ್ವೆ ನಿಲ್ಲೋ ದಾರಿ ಯಾವ್ದು ಕಾಣ್ತಾ ಇಲ್ಲ ಅಂತ ಹೇಳ್ತಿರ್ತಾರೆ. ಆಗ ವಿಜಯಾಂಬಿಕಾ ಅವರು, ಯಾಕಾಗಲ್ಲ, ಮದ್ವೆ ನಿಲ್ಲೇ ನಿಲ್ಲುತ್ತೆ, ನಿಲ್ಲಿಸಕ್ಕೆ ನಾನ್ ನಿಮ್ಮ ಅಮ್ಮ ಇದ್ದೀನಿ, ನೀನ್ ಯಾಕೆ ತಲೆ ಕೆಡಿಸ್ಕೊತಾ ಇದ್ಯಾ, ನಿನ್ ಮದ್ವೆನೇ ನೆನೆಸ್ಕೋ. ನೀನು ಕೂಡ ಶ್ರಾವಣಿಗೆ ತಾಳಿ ಕಟ್ಟೋದಕ್ಕೆ ರೆಡಿ ಆಗಿದ್ದೆ, ಶ್ರಾವಣಿನೂ ಕೂಡ ಹಸೆ ಮನೆಗೆ ಬಂದ್ಲು, ಆದ್ರೆ ಏನಾಯ್ತು ಕೊನೆ ಮೊಮೆಂಟಲ್ಲಿ ಅದೇ ತರ ವಿಧಿ ಜೀವನದಲ್ಲಿ ಆಟ ಆಡ್ಸುತ್ತೆ, ಆದ್ರೆ ನಾನು ವಿಧಿನ ಬದಲಾಯಿಸೋಕೆ ಈ ವಿಜಯಾಂಬಿಕಾ ಇದ್ದಾಳೆ, ಈ ಮದ್ವೆನ ಹೇಗಾದ್ರೂ ಮಾಡಿ ನಿಲ್ಲಿಸ್ತೀನಿ ಅಂತ ಶಪಥನ ಮಾಡ್ತಾರೆ. ನಂತರ ಶ್ರಾವಣಿ ಮತ್ತೆ ಸುಬ್ಬು ಮದುವೆ ಸಮಾರಂಭ ಎಲ್ಲ ಕೂಡ ಶುರುವಾಗುತ್ತೆ. ಸುಬ್ಬು ಮತ್ತೆ ಶ್ರಾವಣಿ ಇಬ್ರು ಕೂಡ ತುಂಬಾನೇ ಖುಷಿ ಪಡ್ತಾ ಇರ್ತಾರೆ. ಮನೆಯವರೆಲ್ಲರೂ ಕೂಡ ತುಂಬಾನೇ ಖುಷಿ ಖುಷಿಯಾಗಿ ಮದ್ವೆ ಕಾರ್ಯಕ್ರಮನ ಮಾಡ್ತಾ ಇರ್ತಾರೆ. ಶ್ರಾವಣಿ ಸುಬ್ಬು ಮತ್ತೆ ಇಬ್ರು ತುಂಬಾನೇ ಚೆನ್ನಾಗಿ ರೆಡಿ ಆಗಿರ್ತಾರೆ. ಅವ್ರನ್ನ ಕರ್ಕೊಂಡು ದೇವಸ್ಥಾನಕ್ಕೆ ಹೋಗಿ ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ತಾ ಇರ್ತಾರೆ. ಆಗ ಶ್ರಾವಣಿ ಅವರು ತಾಳಿನ ನೋಡ್ಬಿಟ್ಟು, ಅಪ್ಪ ದೇವ್ರೆ, ಈ ತಾಳಿ ನನ್ನ ಕೊರಳಿಗೆ ಮತ್ತೆ ಸೇರೋ ಥರ ಆಗ್ತಾ ಇದೆ, ಎಲ್ಲ ನೀನೇ ಒಳ್ಳೇದು ಮಾಡಬೇಕು ಅಂತ ಬೇಡ್ಕೊಳ್ತಾ ಇರ್ತಾರೆ. ನಂತರ ಪೂಜೆ ಎಲ್ಲ ಮುಗಿಸ್ಕೊಂಡು ಬರ್ತಾರೆ. ಅರಿಶಿಣ ಶಾಸ್ತ್ರಕ್ಕೆ ಪ್ರ ತಯಾರಿ ಕೂಡ ಮಾಡ್ಕೊಂಡಿರ್ತಾರೆ. ಆಗ ಅಜ್ಜಿ ಇದ್ದವರು, ಪುರೋಹಿತ್ರೆ ನಾವು ಅರಿಶಿಣ ಶಾಸ್ತ್ರನ ಶುರು ಮಾಡ್ಬೋದಾ ಅಂತ ಕೇಳ್ತಾರೆ. ಆಗ ಪುರೋಹಿತರು ಹೌದು ಅಮ್ಮವ್ರೆ ಅಂತ ಹೇಳ್ತಾರೆ. ಆಗ ಅಜ್ಜಿ ಇದ್ದವರು ಮುತ್ತೈದೆಯರೆಲ್ಲರೂ ಬನ್ನಿ ಅರಿಶಿಣ ಹಚ್ಚಿ ಅಂತ ಕರೀತಾರೆ. ಆಗ ಪ್ರತಿಯೊಬ್ಬ ಮುತ್ತೈದೆಯರು ಕೂಡ ಅರಿಶಿಣನ ಹಚ್ಚುತ್ತಾ ಇರ್ತಾರೆ. ನಂತರ ವಿಶಾಲು ಅವರು ಅವ್ರ ಮನೆಯವರೆಲ್ಲರೂ ಕೂಡ ಅರಿಶಿಣ ಶಾಸ್ತ್ರ ಮಾಡ್ತಾ ಇರ್ತಾರೆ. ಸುಬ್ಬು ಮತ್ತೆ ಶ್ರಾವಣಿ ತುಂಬಾನೇ ಖುಷಿ ಪಡ್ತಾ ಇರ್ತಾರೆ. ವಿಜಯಾಂಬಿಕ ಅವರು ಶ್ರಾವಣಿಗೆ ಅರಿಶಿಣ ಹಚ್ಚೋದಿಕ್ಕೆ ಅಂತ ಬರ್ತಾರೆ. ಆಗ ಶ್ರಾವಣಿ ಅವರು, ನೋಡಿದ್ಯಾ ಕಾಲ ಹೇಗೆ ಬದಲಾಗುತ್ತೆ ಅಂತ, ಈ ಮದ್ವೆ ನಡೆಯೋದಿಲ್ಲ ಅಂತ ಹೇಳ್ತಾ ಇದ್ದೆ, ಆದ್ರೆ ನೀನೇ ಅರಿಶಿಣನ ಹಚ್ಚೋ ರೀತಿ ಆಯ್ತು ಅಂತ ಹೇಳ್ತಾರೆ. ಆಗ ವಿಜಯಾಂಬಿಕಾ, ತುಂಬಾನೇ ಖುಷಿ ಪಡ್ಬೇಡ ಶ್ರಾವಣಿ, ಈಗ ಹೇಳ್ತೀನಿ ಕೇಳು, ಈ ಮದ್ವೆ ಯಾವುದೇ ಕಾರಣಕ್ಕೂ ನಡೆಯುತ್ತೆ ಅಂತ ನೀನು ಅಂದ್ಕೊಳ್ಳೇಬೇಡ ಅಂತ ಸವಾಲ್ ಮಾಡಿ ಅಲ್ಲಿಂದ ಹೋಗ್ತಾರೆ. ಮುಂದೆ ಏನಾಗುತ್ತೆ, ಮದ್ವೆ ನಿಲ್ಲುತ್ತಾ ಅಥವಾ ಮದ್ವೆ ನಡೆಯುತ್ತಾ, ಮುಂದೆ ಏನಾಗುತ್ತೆ ಅಂತ ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಮ್ಮ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.